ಮಹಿಷನ ರಾಕ್ಷಸರನ್ನು ಮಾಡಿದ್ದಾರೆ. ಎಂಥ ವಿಚಿತ್ರ ನೋಡಿ. ಬೌದ್ಧರು ಎಲ್ಲಾದರೂ ರಾಕ್ಷಸರು ಉಂಟೆ? ರಾಕ್ಷಸರನ್ನು ಬದಲಾಯಿಸಿದಂಥ ಮಹಾ ವ್ಯಕ್ತಿಗಳು ಅವರು. ಅಂಗುಲಿಮಾಲನಂತ ಒಬ್ಬ ಕೊಲೆಗಡಕನನ್ನ ಭಗವಾನ್ ಬುದ್ಧರು ತಮ್ಮ ಪ್ರೀತಿ ವಿಶ್ವಾಸದಿಂದ ಅವನ ತಿದ್ದಿದ್ರು. ಅವನು ದೊಡ್ಡ ಸಾಧು ಆದ. ಅಂತ ಆದಲ್ಲಿ ಇವ್ರನ್ನ ರಾಕ್ಷಸರು ಅಂತ ಕರೆಯಕ್ಕೆ ಶುರು ಹಚ್ಚಿದ್ರು. ಯಾಕೆ ಅಂತ ಅಂದ್ರೆ ಬುದ್ಧ ಧಮ್ಮ ಇಲ್ಲಿ ಅಪಾರವಾಗಿ ಬೆಳೀತು. ವೈದಿಕ ಧರ್ಮದವರು ಬಹಳ ದ್ವೇ-, ದ್ವೇಷ ಮಾಡಕ್ಕೆ ಶುರು. ವೈದಿಕ ಧರ್ಮದಲ್ಲಿ ಅವ್ರ ಮೇಲೆ ಉಳಿದವರೆಲ್ಲ ಕೀಳು. ಇವತ್ತು ಭಾರತದ ಜನಸಂಖ್ಯೆಯಲ್ಲಿ ನಾವು ಯಾರು ವಿರುದ್ಧನೂ ಅಲ್ಲ, ನಾನು ವಸ್ತುಸ್ಥಿತಿ ಅರ್ಥವಾಗಲಿ ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದ್ದೇನೆ. ನಾವು ಯಾರು ವಿರುದ್ಧನೂ ಅಲ್ಲ. ನಾವು ನಮ್ಮ ಬ್ರಾಹ್ಮಣರು ನಮ್ಮ ದೇಶದ ಜನಸಂಖ್ಯೆಯಲ್ಲಿ ಮೂರುವರೆ ಪರ್ಸೆಂಟ್ ಇದ್ದಾರೆ. ಇನ್ನು ತೊಂಬತ್ತೇಳುವರೆ ಪರ್ಸೆಂಟ್ ಜನ ನಮ್ಮ ಉಳಿದವರೆಲ್ಲ ಶೂದ್ರರು. ಯಾರ್ಯಾರು ಜನವರ ಹಾಕೊಳ್ಳೋದಿಲ್ಲ ಅವರೆಲ್ಲ ಶೂದ್ರರು. ಅವ್ರು ಒಕ್ಕಲಿಗ ಆಗಿರ್ಬೋದು, ಲಿಂಗಾಯತರು ಇರ್ಬೋದು, ಎಡಗೈ ಆಗಿರ್ಬೋದು, ಬಲಗೈ ಆಗಿರ್ಬೋದು, ಕುರುಬರಾಗಿರ್ಬೋದು, ಯ-, ಇವರೆಲ್ಲರೂ. ಇವ್ರನ್ನೆಲ್ಲ ಏನಂತ ಮನುಸ್ಮೃತಿಯಲ್ಲಿ ಕರೀತಾರೆ? ಎಲ್ಲರೂ ದಾಸ್ಯಂ ಶೂದ್ರಂ ದ್ವಿಜನ್ಮನ, ಎಲ್ಲರೂ ಬ್ರಾಹ್ಮಣರ ಗುಲಾಮರು. ನೋಡಿ ಎಷ್ಟು ಅವಮಾನ ಇದೆ. ಒಬ್ರಿಗೂ ಈ ದೇಶದಲ್ಲಿ ಮಾನ ಮರ್ಯಾದೆನೇ ಇಲ್ಲ, ಸ್ವಾಭಿಮಾನ ಇಲ್ಲ, ಹೀಗಂತ ಇದೆ. ಅಷ್ಟೇ ಅಲ್ಲ, ಅದೇ ಮನುಸ್ಮೃತಿಯಲ್ಲಿ ಇವರನ್ನ ಏನಂತಾನೆ ಮನೋ, ಶೂದ್ರನ್ನ ಆದ್ರೂ ಕುಡ್ದವ್ರು ಅಂತ ಕರೀತಾರೆ. ತಂದೆ ಕುಡ್ದವರೆಲ್ಲ ಇವರು, ಬೇರೆಯವ್ರು ಕುಡ್ದವ್ರು. ಎಂಥ ಅವಮಾನ, ಎಂಥ ಅವಮಾನ ನೋಡಿ. ಇದನ್ನ ಹೇಳಿದ್ರೆ ನನ್ನನ್ನ ಕ-, ಕೊಂತೀವಿ ಕೊಲ್ತೀವಿ ಅಂತಾರೆ. ಎಂಥ ಪ-, ಎಂಥ ಪರಿಸ್ಥಿತಿ. ಆದ್ದರಿಂದ ನಾವು ಯಾವುದನ್ನ ಬಾಬಾ ಸಾಹೇಬರು ನಮಗೆ ಕೊಟ್ಟಿದ್ದಾರೋ ಅದಕ್ಕೆ ನಾವು ತುಂಬ ಕೃತಜ್ಞರಾಗಿ ನಾವು ಅವರ ದೊಡ್ಡ ಪರಂಪರೆಯನ್ನು ಮುಂದುವರಿಸ್ತಾ ಇದ್ದೀವಿ. ಯಾರು ತಪ್ಪಾಗಿ ತಿಳಿಬೇಕಾದ್ದಿಲ್ಲ. ತಾವೆಲ್ಲರೂ ತಮ್ಮ ಮನಸ್ಸನ್ನು ಬದಲಾಯಿಸ್ಕೊಳ್ಬೇಕು. ಬಾಬಾ ಸಾಹೇಬರು ಈ ದೇಶದ ಎಲ್ಲ ಜನರಿಗೂ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಸಮಾನತೆಯನ್ನು ಕೊಟ್ಟಿದ್ದಾರೆ. ಅದು ಬರೋಕ್ವರೆಗೆ ಕಳೆದ ಐದು ಸಾವಿರ ವರ್ಷಗಳಿಂದ ಈ ದೇಶದಲ್ಲಿ ಭೇದ ಭಾವ, ಮೇಲು ಕೀಳು ಇದೇ ಇತ್ತು. ಅದನ್ನೆಲ್ಲ ಬಾಬಾ ಸಾಹೇಬರು ಸಂವಿಧಾನ ಬರೆಯೋದ್ರ ಮೂಲಕ ಒಂದೇ ಸಾರಿ ನಾಶ ಮಾಡಿದ್ದಾರೆ. ಆದ್ದರಿಂದ ಬಾಬಾ ಸಾಹೇಬರು ನಮ್ಮೆಲ್ಲರ ರಕ್ಷಕರು. ಆ ಉದ್ದೇಶವನ್ನ, ಆ ಸಂದೇಶವನ್ನ ಹರಡುವುದಕ್ಕಾಗಿ ನಾವು ಮಹಿಷ ದಸರಾವನ್ನ ಮಾಡ್ತೇವೆ.